ಕೋಲಾರದಲ್ಲಿಂದು ಆಯೋಜಿಸಿದ್ದ ಅಗ್ರಿ ವೋಲ್ಟಾಯಿಕ್ಸ್ ರೈತರ ಸಾಮರ್ಥ್ಯ ವೃದ್ಧಿ ಕಾರ್ಯಕ್ರಮವನ್ನು ತೋಟಗಾರಿಕೆ ಇಲಾಖೆಯ ಜಂಟಿ ನಿರ್ದೇಶಕ ಕುಮಾರಸ್ವಾಮಿ ಉದ್ಘಾಟಿಸಿದರು. ಹಿರಿಯ ವಿಜ್ಞಾನಿಗಳಾದ ಶಿವಾನಂದ ಹೊಂಗಲ್, ಡಾ ಶಶಿಧರ್, ಡಾ ಅನಿಲ್ ಕುಮಾರ್, ಡಾ ಮೀರಾ ಸುಧಾಕರ್, ಡಾ ನಾಚೇಗೌಡ, ಇಲಾಖೆಯ ಸಿಬ್ಬಂದಿ, ಪ್ರಗತಿಪರ ರೈತರು ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ರೈತರ ಜಮೀನಿನಲ್ಲಿ ಸೌರಶಕ್ತಿ ಜೊತೆಗೆ ಬೆಳೆ ಬೆಳೆಯುವ ಅಗ್ರಿ ವೋಲ್ಟಾಯಿಕ್ಸ್ ವಿನೂತನ ಪದ್ಧತಿ ಕುರಿತು ಕೃಷಿ ವಿಜ್ಞಾನಿಗಳು ಮತ್ತು ರೈತರಿಗೆ ಮಾಹಿತಿ ನೀಡಲಾಯಿತು. ಈ ಪದ್ಧತಿ ಅಳವಡಿಸಿಕೊಳ್ಳುವುದರಿಂದ ರೈತರಿಗೆ ಬೆಳೆಗಳಿಗೆ ಶೇಕಡ ಇಪ್ಪತ್ತರಷ್ಟು ನೀರು ಉಳಿತಾಯವಾಗುವ ಜೊತೆಗೆ ಆದಾಯ ದುಪ್ಪಟ್ಟುಗೊಳಿಸುವ ಉದ್ದೇಶವನ್ನು ತೋಟಗಾರಿಕಾ ಇಲಾಖೆ ಹೊಂದಿದೆ.
ಬಹಳನೇ ಉತ್ತಮವಾದಂಥ ಒಂದು ತಂತ್ರಜ್ಞಾನ ಅಂತ ಹೇಳ್ಬೋದು.
ದೂರದರ್ಶನದೊಂದಿಗೆ ಹಿರಿಯ ವಿಜ್ಞಾನಿ ಡಾ ಶಿವಾನಂದ ಹೊಂಗಲ್, ಅಗ್ರಿ ವೋಲ್ಟಾಯಿಕ್ಸ್ ಅತ್ಯುತ್ತಮ ಯೋಜನೆಯಾಗಿದ್ದು, ಇದರ ಅಳವಡಿಕೆಗಾಗಿ ರೈತರಿಗೆ ಸರ್ಕಾರ ಸಹಾಯಧನ ನೀಡಿದರೆ ಹೆಚ್ಚಿನ ಜನ ಇದರ ಸದ್ಬಳಕೆ ಮಾಡಿಕೊಳ್ಳಲು ಸಹಕಾರಿಯಾಗಲಿದೆ ಎಂದರು.
ಇದಕ್ಕೆ ಇದು ಇನ್ನೂ ಹೆಚ್ಚಿನ ಒಂದು ಮಟ್ಟದಲ್ಲಿ ಬೆಳೀಲಿಕ್ಕೆ ಪ್ರಾರಂಭ ಆಗ್ತದೆ. ಈಗ ಪ್ರಾರಂಭದಲ್ಲಿ ಈಗ ಪಿ ಎಂ ಕುಸುಮ್ ಅಂತ ಯೋಜನೆಯಲ್ಲಿ ನಾವು ನಮ್ಮ ಪಂಪ್ ಸೆಟ್ಗಳಿಗೆ ಮತ್ತೊಂದು ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡ್ಕೊಳ್ಳಿಕ್ಕೆ ಆ, ಖಂಡಿತವಾಗ್ಲೂ ಒಂದು ಅವಕಾಶವನ್ನ ಈಗ ಆಲ್ರೆಡಿ ಸರ್ಕಾರ ಮಾಡಿಕೊಟ್ಟಿದೆ. ಇನ್ನು ಮುಂದೆ ಆ, ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಲ್ಲಿ ರೈತ ಬಾಂಧವರು ಮುಂದೆ ಬಂದು ಇದನ್ನ ಅಳವಡಿಸ್ಕೊಳ್ತಾರೆ.
ಹವಾಮಾನ, ಪರಿಸರ ಮತ್ತು ಸುಸ್ಥಿರ ವಲಯದ ಹಿರಿಯ ಸಹಾಯಕರಾದ ಭವ್ಯ, ಕಾರ್ಯಾಗಾರದಲ್ಲಿ ರೈತರು ಮತ್ತು ಕೃಷಿ ವಿಜ್ಞಾನಿಗಳಿಗೆ ಅಗ್ರಿ ವೋಲ್ಟಾಯಿಕ್ಸ್ ಕುರಿತು ಮಾಹಿತಿ ನೀಡಲಾಗಿದ್ದು, ಇದರ ಅಳವಡಿಕೆಯಿಂದ ರೈತರು ಸೌರಶಕ್ತಿ ಉತ್ಪಾದನೆ ಜೊತೆಗೆ ಬೆಳೆಯಿಂದಲೂ ಆದಾಯ ಗಳಿಸಬಹುದು ಎಂದು ಮಾಹಿತಿ ನೀಡಿದರು.
ಗ್ರೀನ್ ಎನರ್ಜಿ ಅಂತ. ಗ್ರೀನ್ ಎನರ್ಜಿ ಅಂದ್ರೆ ಸೋಲಾರ್ ಇಂದ ಬರ್ಬೋದು ಅಥವಾ ವಿಂಡ್ ಇಂದ ಬರ್ಬೋದು, ಆ ತರ ಎನರ್ಜಿ. ಬಟ್ ಬರೀ ಅದನ್ನ ಇನ್ಸ್ಟಾಲ್ ಮಾಡಿದಾಗ, ಬರೀ ಸೋಲಾರ್ ಸೋಲಾರ್ ಪ್ಯಾನಲ್ ನ ಇನ್ಸ್ಟಾಲ್ ಮಾಡಿದಾಗ ಫುಡ್ ಪ್ರೊಡಕ್ಷನ್ಗೆ ಎಫೆಕ್ಟ್ ಆಗುತ್ತೆ. ಆದ್ರೆ ಈ ಅಗ್ರಿ ವೋಲ್ಟಾಯಿಕ್ಸ್ ಇಂದ ಏನಾಗುತ್ತೆ ಅಂತಂದ್ರೆ ಸೌರ ವಿದ್ಯುತ್ ಉತ್ಪಾದನೆಯ ಜೊತೆಗೆ ಆಹಾರದ ಉತ್ಪಾದನೆಯನ್ನು ಕೂಡ ಮಾಡ್ಬೋದು.